ನಮಸ್ಕಾರ ಎಲ್ಲ ಕಲಾವಿದರು, ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬೆಲ್ಕೇರಿ ಬೇವೂರು. ಭಾಗ ನಾಲ್ಕನ್ನು ಮುಂದುವರಿಸ್ತಾ ಇದ್ದೀವಿ. ಸಮಂಜಸ ಮತ್ತು ಸರಿಯಾದ ಅಥವಾ ಸಮಾಧಾನಕರ ಅದೇನಾಗುತ್ತೋ ಗೊತ್ತಿಲ್ಲ, ಅದೇ ಚರ್ಚೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಒಂದು, ಸಿದ್ಧಾರೂಢರ ಮಠದ ನಿರ್ಣಾಯಕರು ನಿರ್ಣಯ ಮಾಡಿದರು ಅಂದ್ರೆ ಅಖಂಡ ಕರ್ನಾಟಕ ಎಲ್ಲ ಸರಿ ಹೋಗುತ್ತೆ. ಸಿದ್ಧಾರೂಢ ಮಠನೇ ಫೈನಲ್, ಅದಕ್ಕಿಂತ ದೊಡ್ಡ ವೇದಿಕೆನೂ ಇಲ್ಲ, ಅದಕ್ಕಿಂತ ದೊಡ್ಡ ಪ್ರಶಸ್ತಿನೂ ಇಲ್ಲ. ಅದು ಸಿದ್ಧಾರೂಢರ ಅಂಗಳದಾಗ ಹೋಗಿ ನಿಂತೀವಂದ್ರೆ ಅವ್ರ ಅಂತರಂಗದಾಗ ನಾವು ಅದೀವಿ ಅಂತಕ್ಕಂಥ ಭಾವನೆ ಪ್ರತಿಯೊಬ್ಬ ಕಲಾವಿದನಲ್ಲೂ ಐತಿ.
ಹ್ಞೂ
ಕಲಾವಿದರು ಸಿದ್ಧಾರೂಢರ ಮಠದಿಂದ ಪುಸ್ತಕಗಳನ್ನು ಖರೀದಿ ಮಾಡಿ ಅದೇ ಪುಸ್ತಕವನ್ನು ತಂದು ತಮ್ಮ ಕೈಗೆ ಕೊಟ್ರ ತಾವು ಪರಿಗಣಿಸಕ್ಕಾಗುತ್ತೋ ಇಲ್ಲೋ?
ಹಾಂ
ನೋಡ್ರಿ, ನೀವು ಹೇಳುವಂಥ ಕೇಳುವಂಥ ಉತ್ತರ ಏನಾಯ್ತಂದ್ರೆ, ಆ ಪುಸ್ತಕ ನೋಡಿ ನಾವು ಹಾಡಿ ನಂಬರ್ ಬರಲಿ ಅಂತ ಹಾಡಿದ್ರೆ ನಂಬರ್ ಆಗು ಆ ಪರಿಗಣನೆ ನಾವು ಯಾವುದೋ ಬುಕ್ಕಿನಾಗಿಂದ ಹಾಡಲಿ ಅವರು ಪರಿಗಣನೆ ಮಾಡಕ್ಕೆ ಬರ್ತದೆ.
ನಂಬರ್ ಬರೋದು ಬೇಡ, ಪರಿಗಣಿಸ್ತಿರೋ ಇಲ್ಲೋ?
ಕರೆಕ್ಟ್ ಇದ್ರೆ ಪರಿಗಣನೆ ಮಾಡಕ್ಕೆ ಬರ್ತದ್ರಿ. ಆ ಬುಕ್ಕಿನೊಳಗೆ ಕರೆಕ್ಟ್ ಇತ್ತು, ಇವ್ರು ಹಾಡು ಮುಂದೆ ವ್ಯತ್ಯಾಸ ಇಲ್ಲ ಹಾಡಿದ್ರಪ್ಪ ಅಂದ್ರೆ
ಆ ಎಸ್ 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 ಅಲ್ಲಲ್ಲ, ಪುಸ್ತಕದ ಪ್ರಕಾರ ಹಾಡಿದ್ರೆ ಸರಿನಾ?
ಹಾ ಹಾಗಿಲ್ಲ.
ಹ್ಮ್ ಹ್ಮ್
ನಾ ಪುಸ್ತಕ ನೋಡ್ರಿ, ಈಗ ಈಗ ಯಾವುದೋ ಒಂದು ವಸ್ತು ನಾವು ಮಾರ್ಕೆಟಿಂದ ತರ್ತೀವಿ. ನಿಮ್ಗೆ ಉದಾಹರಣೆ ಕೊಡ್ತೇನೆ, ಕಾಯಿಪಲ್ಲೆ ತರ್ತೀವಿ ನಾವು, ನೋಡಿ ತರ್ಮು ಚಲೋ ತರ್ತೀವಿ, ಚಲೋ ಇದ್ದು ನೋಡಿ ಕಾರ್ ಕಾಯಿಪಲ್ಲೆ ತರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಆದರೂ ಮತ್ತೆ ಇಲ್ಲಿ ಬಂದ ಮ್ಯಾಗ ಮತ್ತೆ ಅದನ್ನ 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 ವಿಷಯ ಚೆಕ್ ಮಾಡ್ತೀವಿ ನಾವು ಹೆರ್ಚಿ ಮ್ಯಾಗ.
S S
ಅದು ಕೈ ಐತ್ಯೋ ಅಥವಾ ಅದು ಹುಳ್ತೈತ್ಯೋ ಅದನ್ನು ತೆಗೆದು ಕಿಸಿಂದ ಒಳ್ಳೇದನ್ನ ಹೆಂಗೆ ನಾವು ಸ್ವೀಕಾರ ಮಾಡ್ತೀವಿ, ಹಂಗೆ ನಮ್ಮ ಕಲಾವಿದರು ಸಾಹಿತ್ಯನ ಪುಸ್ತಕದಾಗ ನೋಡಿದ್ರು ಅದನ್ನು ಮತ್ತೆ ಒಳ್ಳೆಯವರು ತಿಳಿದವ್ರ ಕಡೆ ಇದು ಕರೆಕ್ಟ್ ಐತ್ಯೋ ಅಥವಾ ಇಲ್ಲ ಅನ್ನೋ ವಿಮರ್ಶೆ ತಾವ ತಮ್ಮ ವಿಮರ್ಶೆ ತಾವ ಮಾಡ್ಕೊಂಡು
ಹೌದು ಬಳಸ್ಕೋಬೇಕು.
S S S ಹ್ಞೂ
ಮಾಡಿ ಹಾಡಕ್ಕೆ ಹಾಡಕ್ಕೆ ಕಲಿಬೇಕ್ರಿ. ಇನ್ನೊಂದು, ಸಾಹಿತ್ಯನ ಚೆನ್ನಾಗಿ ಹಾಡಿದ್ರಿಪ್ಪ, ಎಲ್ಲರೂ ಸಾಹಿತ್ಯ ತಪ್ಪೋದಿಲ್ಲ.
ಹ್ಞೂ ಹಾಂ
ನೀವೇನು ಹೇಳ್ತೀರಿ, ಬರೇ ಸಾಹಿತ್ಯ ಪರವಾಗಿನ ಬಹುಮಾನ ಬರ್ತೈತಿ ಅನ್ನೋದು ಅದು ತಪ್ಪು.
ತಪ್ಪು ತಪ್ಪು.
ಸಾಹಿತ್ಯನ ಭಾಳ ಚೆನ್ನಾಗಿ ಅವರೆಲ್ಲ ಗುರುಗಳ ಕಲಿತರು, ರಾಗ ತಾಳ ಇಲ್ಲ,
ರಾಗ ತಾಳ
ಹಾಂ
ಅಥವಾ ರಾಗನ ಚಲೋ ಭಾಳ ಹಾಡವಿದ್ದ ಹಿಂದೆ ಹಾಡವ ಬೇಸರ ಹಾಡ್ತಿದ್ದ, ಅಥವಾ ಇಬ್ಬರೂ ಚಲೋ ಹಾಡ್ತಿದ್ರು, ಪೆಟ್ಟಿಗೆ ಬಾರ್ಸವ ಹಾರ್ಮೋನಿಯಂ ಬಾರ್ಸವ ಬೇಸರ ಬಾರಿಸ್ತಿದ್ದ, ಅಥವಾ ಅವರು ಅವರು ಮೇಳದ ಒಂದು ಆರು ಮಂದಿದು ಅಥವಾ ಐದು ಮಂದಿದು ಒಂದು ಏನು ಮೇಳದಲ್ಲ, ಆ ಒಟ್ಟು ಮೇಳದಿಂದ ಬಂದಂಥ ಕಲೆಗೆ ಬಹುಮಾನ ಹೊರತಾಗಿ ಅದರಲ್ಲಿ ಪ್ರಾಧಾನ್ಯತೆ ಅನ್ನೋದು ಸಾಹಿತ್ಯ, ಎರಡನೇ ಪ್ರಾಧಾನ್ಯತೆ ಸಂಗೀತ, ಮೂರನೇ ಪ್ರಾಧಾನ್ಯತೆ ಲಯ, ನಾಲ್ಕನೇ ಪ್ರಾಧಾನ್ಯತೆ ಅವರ ಭಾವನೆಗಳು.
ಹಾಂ ಹ್ಞೂ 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 ಹ್ಞೂ
ಇವೆಲ್ಲ ಪ್ರಾಧಾನ್ಯ ಎಲ್ಲಿ ಬರ್ತಾರೆ? ಹುಬ್ಬಳ್ಳಿ ಸಿದ್ಧಾರೂಢ ಮಠದಾಗ ಬರ್ತಾರೆ.
ಹ್ಞೂ
ಬರೇ ನಿತ್ತು ಭಜನಾ ಮಾಡುವಂಥ ಶಿವಕಾರಣ ಸ್ಥಳದ ಭಗವಂತನ ಕುರಿತು ಬೇಡುವಂಥ ಒಂದು ಕಾರಣದೊಳಗೆ ಹಿಂದ ಮುಂದ ಕಾಲು ಹಾಕಿ ನಾವು ಹಾಡಿದ್ರೆ ಭಗವಂತರ ಕಡೆ ಕರುಣೆ ಅಲ್ಲ ಅದು, ಶಿವಕಾರುಣ್ಯ ಅಂದ್ರೆ ಅದು.
ಹಾ
ನಾವು ಭಜನೆ ಸಂಗೀತ ಮಾಡ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲೇನೋ ಅವು ಕರುಣೆ ಭಕ್ತಿ ಇರಬೇಕು, ನಮ್ಮ ಹಾವಭಾವದಲ್ಲಿ ಅಲ್ಲಿ ಬರಬೇಕು, ನಮ್ಮ ಕಲೆಯಲ್ಲಿ ಬರಬೇಕು.
ಭಕ್ತಿ ಇರ್ಬೇಕು.
ಅದನ್ನೆಲ್ಲ ಪರಿಗಣನೆ ಮಾಡ್ತಿರ್ತಾರೆ ಜಡ್ಜಿದ್ದವ್ರು.
ಹಾ
ನೋಡ್ರಿ ನೀವು ಬ್ಯಾರೆ ನಮ್ಮದು ಒಂದು ಭಜನೆ ಅಷ್ಟಲ್ಲ, ಅಂತಾರಾಷ್ಟ್ರೀಯ ಒಂದು ಮಹಾರಾಷ್ಟ್ರ ಕಲಾವಿದರು ನೋಡ್ರಿ, ಅವು ಎಲ್ಲವೆಲ್ಲ ಕೂಡಿ ಒಟ್ಟು ಬಂದಾಗ ಅದು ಬಹುಮಾನ ಬರ್ತಿರ್ತೈತಿ.
ಹಾ ಹ್ಮ್
ಅಷ್ಟೆಲ್ಲ ನಮ್ಮ ಜನಪದೊಳಗಿನ ಅಷ್ಟು ಬರ್ಲಿಕ್ಕೂ ಆದರೂ ನಮ್ಮದು ಒಂದು ಸಾಹಿತ್ಯ, ಒಂದು ಸಂಗೀತ, ಆ ರಸ ಅನ್ನೋದು ಏನೈತಿಲ್ಲ ಅದು ಬಂತಂದ್ರೆ ಅವ್ರ ಬಹುಮಾನ ಸಿಕ್ಕ ಸಿಗತೈತಿ. ಅದೇನು ಎಲ್ಲರೂ ಕಲ್ತ ಬಂದಿರೋದಿಲ್ಲ. ಮತ್ತು ಏನು ಜಡ್ಜ್ ಆದವರು ಏನಪ್ಪ ಎಲ್ಲ ತಿಳಿದಾರ ಇವರು ಜಡ್ಜ್ ಆಗಿರೋದಿಲ್ಲ. ನಾವು ಎಲ್ಲ ತಪ್ಪ ತಪ್ಪನ್ನು ತಿದ್ದುಕೊಂಡು ಮಹಾತ್ಮರ ಕಡೆ ದೋಷ ವಿಮರ್ಶೆ ಮಾಡಿಕೊಂಡು ತಿಳ್ಕೊಂಡು ಅಲ್ಲಿ ನಮ್ಮನ್ನು ಕುಣಿಸಿರ್ತಾರ. ಅದು ನಮ್ಮ್ಯಾಗೂ ಮತ್ತೆ ಜಡ್ಜ್ ಇರ್ತಾರೆ ಅಲ್ಲಿ. ಅಲ್ಲಿ ಮಹಾತ್ಮರು ಇರ್ತಾರೆ, ದಯಾನಂದ ಸರಸ್ವತಿ ಇರ್ತಾರೋ, ನಮ್ಮ ಶ್ಯಾಮಾನಂದ ಪೂಜಾರಿ ಅವ್ರು ಇರ್ತಾರೋ. ಅಲ್ಲಪ್ಪ ನೀವು ತಪ್ಪು ಮಾಡಿದಿರಲ್ಲ ಅನ್ನುವಂಥ ಒಬ್ರು ಕೇಳೋರು ಅಲ್ಲಿ ಮ್ಯಾಗಿರ್ತಾರೆ ಸಿದ್ಧಾರೂಢ ಮಠದಾಗ. ಅಲ್ಲಿ ನಮ್ಮ ತಪ್ಪನ್ನು ನಾವು ಮತ್ತೆ ವಿಚಾರ ಮಾಡ್ಬೇಕಪ್ಪ, ಮತ್ತೆ ಹಿಂಗಾಗೈತ್ರಿ ಅದನ್ನು ಮತ್ತೆ ನಾವು ತಿದ್ಕೋಬೇಕು. ತಿದ್ಕೊಂಡು ನಾವು ಯಾರು ಒಳ್ಳೆಯ ಎಲ್ಲ ಕಲಾವಿದರು ಮತ್ತು ಹುಬ್ಬಳ್ಳಿ ಸಿದ್ಧಾರೂಢ ಮಠದಾಗ ಐದು ತಂಡಕ್ಕೆ ಯಾಕೆ ಕೊಡಾಕತ್ತಪ್ಪ ನಾವು ಅಂದ್ರೆ, ಐದು ತಂಡದವರು ಉತ್ತಮವಾಗಿ ಹಾಡಿದ್ರಂತ ನೀವು ತಿಳ್ಕೊಬೇಡ್ರಿ. ಒಂದನೇ ಬಹುಮಾನ ಐದು ತಂಡಕ್ಕೆ ನಾವು ಕೊಡುವಂಥ ಪರಿಸ್ಥಿತಿ ಯಾಕೆ ಮಾಡಿದ್ವು ಅಂದ್ರೆ, ಎಲ್ಲರಲ್ಲಿ ಒಂದು ಮನೋಭಾವ ಹುಟ್ಟಲಿ ನಮಗೆ, ನಮಗೂ ಸಿಗ್ಲಿಲ್ಲಪ್ಪ, ಏನು ಒಬ್ಬರಿಗೆ ಸಿಕ್ತು ಉಳ್ಕಿದಾರಲ್ಲ ಬರೋಕಿತನು. ಐದು ತಂಡ ಯಾಕೆ ಆಯ್ಕೆ ಮಾಡಿದ್ವು ಅಂದ್ರೆ, ಅದರಲ್ಲಿ ಒಂದಾಗಲಿ ಎರಡು ತಂಡ ಅಷ್ಟ ಪ್ರಶಸ್ತಿಗಾರ ಆಗುವಂಥ ತಂಡ ಇರ್ತಾವ್ರಿ. ಉಳ್ಕಿದ ಮೂರು ತಂಡಿಗೆ ಬಹುಮಾನ ಯಾಕೆ ಬಂದ್ರೆ ಅದು ಸಿದ್ಧಾರೂಢ ಕೃಪಾ ಎಲ್ಲರಿಗೂ ಮುಟ್ಲಿ, ನಾವು ನಂಬರ್ ತೊಗೊಂಡು ಇನ್ನಷ್ಟು ಇನ್ನಷ್ಟು ಅವ್ರ ಕಲೆಯಲ್ಲಿ ಒದ್ ಉತ್ಥಾನ ಹೊಂದಿಕೆಶನ್ ನಾವು ಕಲಿಬೇಕು ಅನ್ನೋಂಥ ಭಾವನೆ ಬರಲಿ ಅನ್ನೋ ಉದ್ದೇಶಕ್ಕೆ ಒಂದ್ರೊಳಗೆ ಐದು ಭಾಗ ಮಾಡೈತ್ರಿ. ಅಲ್ಲಿ ನಿಜವಾಗಿಯೂ ಮಾಡ್ಬೇಕಾದ್ರೆ ಒಂದಕ್ಕೆ ಒಂದೇ ಕೊಡ್ಬೇಕಾಕತಿ. ಐದು ಯಾಕೆ ಮಾಡೈತೆ ಅಂದ್ರೆ, ಅವರು ಒಂದು ನಾವು ಸಿದ್ಧಾರೂಢ ಮಠದಲ್ಲಿ ನಮಗೆ ಬಹುಮಾನ ಬತ್ತು ಅಂದ್ರೆ ಹೆಚ್ಚಿನ ಹೆಚ್ಚಿನವಾಗಿ ನಮಗೆ ಬಂತು, ನಮ್ಮಂಗೆ ಯಾರು ಹಾಡೋರಿಲ್ಲ ಅಂತ ತಿಳ್ಕೊಳ್ಳಾರ್ದ ಇನ್ನಷ್ಟು ಗ್ರಂಥಗಳ ಅಧ್ಯಯನ ಮಾಡಿರಿ, ಒತ್ತಷ್ಟು ಪದ್ಯಗಳನ್ನ ಕಲಿತು ಆ ರಾಗರಸವನ್ನು ಮಾಡಿ ಮತ್ತು ಎಲ್ಲೆಲ್ಲಿ ಹೋದ ನಂಬರ್ ಆಗಲಿ ಅನ್ನೋ ಉದ್ದೇಶಕ್ಕೆ ಐದು ಎಲ್ಲರೂ ಸಿದ್ಧಾರೂಢ ಮಠದೊಳಗೆ ಎಲ್ಲರಿಗೂ ಮುಟ್ಲಿ ಅನ್ನೋ ಸಂಬಂಧ ಹತ್ತು ವರ್ಷ ಸುಮಾರು ಐವತ್ತು ತಂಡಗಳೀಗ ಒಂದನೇ ನಂಬರ್ ತೊಗೊಂಡವ್ರಿ. ಐವತ್ತು ತಂಡಗಳು ಒಂದನೇ ನಂಬರ್ ತೊಗೊಂಡ್ರ ಸಂಬಂಧ ಅವರು ತಮ್ಮ ದೋಷಗಳನ್ನ ಇನ್ನೂ ತಿದ್ದುಕೊಂಡು ಏನೋ ಅದನ್ನು ತಪ್ಪಾರ ತಿದ್ದುಕೊಂಡು ಕಿಶಿಂದ ಹಾಡುವಂಥ ಕಲಾವಿದರು ಏನಾಯ್ತಾರೆ ಅಂದ್ರೆ ಅವರು ಎಲ್ಲಿ ಹೋದರೂ ಅವ್ರ ನಂಬರ್ ಐತೆ ಅಂತ ನಾವು ಇದು ಇದು ನಮ್ಮ ಅಭಿಪ್ರಾಯ.
ಪುಸ್ತಕಗಳ ಪರಿಕರಣೆ ಹಾಗೆ ಭಜನೆ ಮಾಡ್ತಾರೆ ಅಂತಂದ್ರೆ ಕೇವಲ ಸಾಹಿತ್ಯ ಒಬ್ಬನೇ ಅಲ್ಲ, ಸಾಹಿತ್ಯನೂ ಒಬ್ಬನೇ ಅಲ್ಲ, ಅದ್ರ ಜೊತೆಗೆ ರಾಗ, ತಾಳ, ಲಯ, ಶ್ರುತಿ, ಸ್ವರ, ಸಾಹಿತ್ಯ ಎಲ್ಲವೂ ಸರಿಯಾಗಿರ್ಬೇಕು. ಎಲ್ಲವೂ ಸರಿಯಾಗಿದ್ದ ಮಾತ್ರಕ್ಕೆ ಅವರನ್ನ ಕಲಾವಿದರು ಅಂತ ಅನ್ನಕ್ಕಾಗಲ್ಲ. ಮೊಟ್ಟ ಮೊದಲನೇದಾಗಿ ಶಿವನನ್ನ ಒಲಿಸ್ಕೊಳ್ಳತಕ್ಕಂಥ ರೀತಿನಲ್ಲಿ ಆ ಹಾಡದಲ್ಲಿ ತಲ್ಲೀನನಾಗಬೇಕು. ಶಿವನನ್ನು ಒಲಿಸ್ಕೊಳ್ಬೇಕಂದ್ರೆ ಯಾವ ಒಂದು ಕರುಣಾರಸ ಅಲ್ಲಿ ಬರಬೇಕು, ಅದರಲ್ಲಿ ಬೆರೆತು ಹಾಡಬೇಕು, ಸ್ವತಃ ಅನುಭವಿಸಿ ಹಾಡಬೇಕು. ಸುಮ್ಮನೆ ಸರಿಯಾಗಿ ಹಾಡಿದ್ರೆ ಅದು ಅಲ್ಲ, ಅನುಭವಿಸಿ ಹಾಡಬೇಕು. ಎಲ್ಲ ಸರಿಯಾಗೈತೆ ಅಂದ ಮಾತ್ರಕ್ಕೆ ಅದು ಸರಿ ಅಂತ ಅರ್ಥ ಅಲ್ಲ.
ಹೆಂಗೋ ನಿಂದಿರ್ತಾರ. ಖಳನಾಯಕನ ಶೈಲಿಯೊಳಗೆ ನಿಂತು ಕರುಣಾರಸದಲ್ಲಿ ಹಾಡಿದರೆ ಅದು ಸರಿಯಲ್ಲ ಅಂತಕ್ಕಂಥ ಮಾತನ್ನು ಹೇಳಿದರು. ನಮ್ಮಲ್ಲಿ ಇತ್ತೀಚೆಗೆ ಏನಾಗೈತಿ ಅಂದ್ರ, ಸ್ಪರ್ಧೆಗೆ ಹೋಗ್ಬೇಕಾದ್ರೆ ಇನ್ನು ಎಷ್ಟು ದಿನ ಉಳ್ದೈತಿ ಅದನ್ನು ಲೆಕ್ಕ ಮಾಡಿ ಅಷ್ಟು ದಿನದೊಳಗೆ ನಾವು ಯಾವ ಪದಾನ ಕಲಿಯಕ್ಕೆ ಸಾಧ್ಯತೆ ಐತಿ ಅದು ಒಂದು ಪದ ಮಾತ್ರ ಕಲಿತೀವಿ. ಪರ್ಟಿಕ್ಯುಲರ್ಲಿ ಅದೊಂದು ಪದ ನಾವು ಸಿದ್ಧಾರೂಢ ಮಠದಲ್ಲಿ ಹಾಡಾಕ ಬೇಕು, ಸ್ಪರ್ಧೆಗೆ ಹೋದಾಗ ಹಾಡಾಕ ಬೇಕು ಅಂತ ಎರಡು ಮೂರು ದಿನ ಆ ಹಾಡನ್ನು ಅಭ್ಯಾಸ ಮಾಡ್ತೈತಿ, ಅದನ್ನು ಬಾಯ್ಪಾಠ ಮಾಡ್ತೈತಿ. ಓಸರು ಕೂಡ್ಕೊಂಡು ಒಂದ್ಸಾರಿ ಪ್ರಾ ಎರಡು ಸಾರಿ ಪ್ರಾಕ್ಟೀಸ್ ಮಾಡ್ತಾರ. ಅದು ಬಿಟ್ಟು ದಾರ್ಯಾಗ ಎಲ್ಲಾರು ಹೋಗುವಾಗ ಅದು ಗುಡಿ ಗುಂಡಾರದಲ್ಲಿ ಕುಂತು ಪ್ರಾಕ್ಟೀಸ್ ಮಾಡ್ತಾರ. ಅಲ್ಲಿಗೆ ಹೋದ್ಮೇಲೂ ಮತ್ತೆ ನಮ್ಮ ಹಾಡು ಇನ್ನೊಬ್ರಿಗೆ ಗೊತ್ತಾಗ್ಬಾರ್ದಂತ ಸ್ವಲ್ಪ ದೂರ ಹೋಗಿ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾರ. ಸ್ಪರ್ಧೆ ಆರಂಭ ಆದ್ಮೇಲೆ ನನಗೆ ಫೋನ್ ಮಾಡೋಂತ ಇಲ್ಲೊಬ್ಬರನ್ನು ಕೂಡಿಸಿರ್ತಾರ. ಇದು ಭಜನೆ ಮಾಡ್ತಕ್ಕಂಥ ರೀತಿ ಅಲ್ಲ. ಯಾವುದೇ ಒಂದು ಪದ್ಯವನ್ನ ಹಾಡಬೇಕು ಅಂತಂದ್ರ ಅದೇ ಪದ್ಯವನ್ನು ನೂರಾರು ವೇದಿಕೆಗಳಲ್ಲಿ ಹಾಡಿರಬೇಕು, ಮನನಾಗಿರಬೇಕು, ನಿರಂತರ ಹಾಡಿನಲ್ಲಿ ತಲ್ಲೀನನಾಗಿರಬೇಕು, ಬೆರೆತಿರಬೇಕು, ಆ ಒಂದು ರಸ ಅವರಲ್ಲಿ ಉಕ್ಕುತ್ತಿರಬೇಕು. ಕೇವಲ ಸ್ಪರ್ಧೆಯನ್ನೇ ಆಧಾರವಾಗಿ ಇಟ್ಕೊಂಡು ಬರಬೇಡ್ರಿ ಅಂತಕ್ಕಂಥ ಮಾತನ್ನ ಹೇಳಿದ್ರವರು. ಹಾಗೆ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ರಾಜ್ಯ ಮಟ್ಟದ ಭಜನಾ ಸ್ಪರ್ಧೆಗಳು ನಡೀತಾನೆ ಇದ್ದಾವೆ. ಅಲ್ಲಿ ಏನಾಗತ್ತಂದ್ರೆ ಎಲ್ಲರೂ ಒಂದೇ ವೆರೈಟಿ ಪುಸ್ತಕಗಳನ್ನ ಪರಿಗಣನೆ ಮಾಡಬೇಕು ಅಂದ್ರೆ ಏನು ಮಾಡಿದ್ರೆ ಎಲ್ಲರ ಕಡೆನೂ ಅದೇ ಪುಸ್ತಕ ಇರುತ್ತೆ ಹೇಳಿ ಎಲ್ಲರೂ ಅದೇ ಪುಸ್ತಕನ ಇಡಬೇಕು. ಅದಕ್ಕೆ ಏನು ಮಾಡಬೇಕು?
ನೋಡ್ರಿ, ಎಲ್ಲರೂ ನೀವು ಹೇಳುವಂಥ ಒಂದೇ ಪರಿಗಣನೆ ಮಾಡಿ ಪುಸ್ತಕ ಅಂತ ಹೇಳುವಂಥದ್ದು ಯಾವ ಜಡ್ಜಿಗೂ ಆಗ ಸಾಧ್ಯ ಇಲ್ಲ.
ಹಾ
ಯಾಕಂದ್ರೆ ಎಲ್ಲರಿಗೂ ಅದೇ ಪುಸ್ತಕ ಸಿಗ್ತೈತೆ ಅನ್ನೋದಿಲ್ಲ.
ಹಾ
ಅದೇ ಪುಸ್ತಕದಾಗ ಎಲ್ಲ ಕರೆಕ್ಟ್ ಐತೆ ಅಂತೂ ಹೇಳುವಂಥದ್ದು ಅದು ಸರಿಯಲ್ಲ.
ಹಾ
ಹಾಡೋರು ಸಾಹಿತ್ಯವನ್ನು ಈ ಪುಸ್ತಕದೊಳಗೆ ಹೀಗೆ ಯಾಕೈತಿ, ಈ ಪುಸ್ತಕದೊಳಗೆ ಹೀಗೆ ಯಾಕೈತಿ ಅನ್ನೋದು ವಿಮರ್ಶೆ ಮಾಡಿ ಅದಕ್ಕಿಂತಲೂ ತಮ್ಗಿಂತ ಶ್ರೇಷ್ಠವಾದಂಥ ಒಂದು ಸಾಹಿತ್ಯ ಬಲ್ಲಂಥವ್ರಾಗಲಿ ಅದಾರ್ರಿ.
ಹ್ಮ್
ಸಾಹಿತ್ಯ ಬಲ್ಲಂಥವ್ರು ಇಲ್ಲ ಅನ್ಬೇಡ್ರಿ ನೀವು. ಈಗ ನಮ್ಮ ಶ್ಯಾಮಾನಂದ ವಕೀಲ್ ಸಾಹೇಬ್ರು ಸಾಹಿತ್ಯವನ್ನೆಲ್ಲ ನಿಜವಂಡ್ರು ಸಾಹಿತ್ಯ ಶಾಸ್ತ್ರ ಗೊತ್ತವ್ರಿ.
ಹಾ
ಯಾವ ಭಜನೆ ಅವರು ಫೋನ್ ಮಾಡಿದ್ರೆ ಅವ್ರು ಫೋನ್ ಎತ್ತುದಿಲ್ಲ ಅಂತ ಹೇಳ್ಬೇಡ್ರಿ.
ಹಾ ಹ್ಞೂ
ಇನ್ನೊಬ್ರು ಅದಾರ್ರಿ ನಮ್ಮ ಭಾಗದೊಳಗೆ ಭಾರತೀಯಪ್ಪ ಅಜ್ಜನವರು ಸತತವಾಗಿರುವಂಥ ಮಲ್ಲೇಶ್ವರ ಶರಣರು.
ಹಾ
ಮೊದಲವರು ಕೈವಲ್ಯ ಪದ್ಧತಿಯ ಐದು ಸ್ಥಳವನ್ನು ತಮ್ಮದೇ ಆದ ಒಂದು ಶೈಲಿಯಲ್ಲಿ ಹಾಡಿ ಆಮ್ಯಾಗ ಶಾಸ್ತ್ರವನ್ನು ಪಠಣ ಮಾಡಿ ಈಗ ಶಾಸ್ತ್ರಗಾರಾಗ್ಯಾರು. ಅವರಿಗೆ ಫೋನ್ ಮಾಡಿ ಕೇಶಂದ ಯಾರು ಕೇಳ್ತಾರೆ ವಿಶೇಷವಾಗಿ, ಯಾರು ಕೇಳೋದಿಲ್ಲ. ಯಾಕೆ ನಮ್ಮ ಕಲಾವಿದರು ಹಿಂದೆ ಬೀಳಾಕತ್ತಾರೆ? ನಮ್ಮಲ್ಲಿ ಸ್ವಾಭಿಮಾನ ಅನ್ನೋದು ಒಂದು ಭಾಳ ಆಗ್ಯದ. ನಮ್ಮ ನಾವು ಅವ್ರನ್ನ ಯಾಕೆ ಕೇಳಬೇಕಪ್ಪ? ನಾವು ಕೇಳಿದ್ರೆ ಅವ್ರು ಸರಿಯಾಗಿ ಹೇಳ್ತಾರ ಒಂದು ಒಂದು ಒಳಗೇನೋ ಒಂದು ಸ್ವಾಭಿಮಾನ ಐತಿ. ನಮ್ಮ ಕಲಾವಿದರು ಅದನ್ನೆಲ್ಲ ಬಿಡಬೇಕು. ತಿಳಿದವ್ರನ್ನ ಏನೈತಲ್ಲ, ತಿಳಿದವ್ರು ನಾವು ಇಲ್ರಿ ಈ ಪದ್ಯ ಈ ಪುಸ್ತಕದೊಳಗೆ ಹೇಗೆ ಅದ ರೀ, ಇದು ಹಾಡಿದ್ರೆ ಕರೆಕ್ಟು, ಈ ಬುಕ್ಕಿನೊಳಗೆ ಹಿಂಗೆ ಹೇಳ್ತಾರೋ ನಮಗೆ ಸ್ವಲ್ಪ ಅದು ಸಂಶಯ ಆಗತೈತಿ, ನಮಗೆ ವ್ಯತ್ಯಾಸ ಆಗತೈತಿ, ಸಾಹಿತ್ಯ ಯಾವುದು ಕರೆಕ್ಟಾ? ಅವ್ರು ಅಂಥವ್ರನ್ನ ತಿಳಿದವ್ರನ್ನ ಸ್ವಲ್ಪ ಕೇಳ್ರಿ. ನಾವು ಇನ್ನೂ ಕೆಲವು ಮಂದಿ ತಿಳಿದವ್ರು ಅದಾರ. ನಾ ಇಬ್ಬರದ್ದು ಹೆಸರು ಹೇಳಿದ ನಾನು ನಿಮಗೆ.
ಹ್ಞೂ
ನೀವು ಆತ ದಯಾನಂದ ಅಪ್ಪಾರು ಒಂದು ಒಂದು ಮಾತಿನೊಳಗೆ ಹೇಳಿದ್ರು ದಯಾನಂದ ಅಪ್ಪಾರು, ಅಲ್ಲೋ ಎಲ್ಲ ಹಿಂಗೆ ತಪ್ಪು ಹಾಡ್ತೀರಿ, ಒಬ್ಬರೇ ಫೋನ್ ಮಾಡಿ ನಮ್ಮನ್ನ ಕೇಳ್ತೀರ ಭಜನೆ ಅವ್ರು ನೀವು, ಯಪ್ಪ ಹಿಂಗೆ ಹಾಡಾಕತ್ತಿದ್ವು ನಮ್ಗೆ ಯಾಕೋ ಸ್ವಲ್ಪ ಸರಿ ಅನಿಸ್ತೈತೋ ಅಥವಾ ಇಲ್ಲೋ ಹೇಗ್ರಿ ಇದನ್ನ ಕೇಳಿದ್ರೆ ನಾವು ಹೇಳ್ತಿರ್ತೀವಿ ನಾವು ಅಂತೇಳಿ. ಇವರು ಮೂರು ಮಂದಿ ಯಾರು ಶ್ಯಾಮಾನಂದ್ರ ವಕೀಲರಾಗಲಿ, ನಮ್ಮ ಹುಬ್ಬಳ್ಳಿ ಸಿದ್ಧಾರೂಢದ ಇದು ನಮ್ಮ ಧರ್ಮದರ್ಶಿಗಳಂತ ಶ್ಯಾಮಾನಂದ ವಕೀಲರು ಹಾಗೂ ನಮ್ಮ ಹಡಿಗನಾಳ ಮಲ್ಲೇಶ್ವರನರು, ಆಗ ಹಾಗೆ ನ್ಯಾಯ ವೇದಾಂತ ಆಚಾರ್ಯ ಅಂತ ನಮ್ಮ ದಯಾನಂದ ಸರಸ್ವತಿ ವ್ಯಾಪಾರ ಅವ್ರು ಎಲ್ಲ ಸಾಹಿತ್ಯ ಗೊತ್ತಾರ ನಿಜಗುಣರು. ಆ ಸಾಹಿತ್ಯನ ಸ್ವಲ್ಪ ವಿಮರ್ಶೆ ಮಾಡಿ ಹಾಡಿದ್ರೆ ಅಥವಾ ನಮ್ಮದೆಲ್ಲ ರಾಗೆಲ್ಲ ರಸ ಅದ, ತಾಳ್ಮೇಟ್ ಕರೆಕ್ಟ್ ಅದ, ಆ ಹಾವಭಾವ ಕರೆಕ್ಟ್ ಅದ, ಸಾಹಿತ್ಯ ಒಂದು ಹೋಗ್ತಿದ್ದಾರೆ ಮತ್ತು ಅದು ಬಹುಮಾನ ಪೇ ತಪ್ಪದನ. ಎಲ್ಲ ದೃಷ್ಟಿಯಿಂದ ನಾವು ಮತ್ತೊಬ್ಬರನ್ನ ಕೇಳಿ ತಿಳ್ಕೊಂಡು ಹಾಡಿದ್ರೆ ಹುಬ್ಬಳ್ಳಿ ಮಠದಲ್ಲಿ ಬಹುಮಾನ ಎಲ್ಲರಿಗೂ ಆಗತೈತಿ. ಅಲ್ಲಿ ಯಾರು ಎಲ್ಲ ಸಿದ್ಧಾರೂಢ ಸಾಕ್ಷಿಯಾಗಿ ಎಲ್ಲರೂ ಮೊದಲು ಏನು ಮಾಡ್ತಾರೆ ನಿಮ್ಗೆ ಗೊತ್ತೈತಿ ಬೇವೂರವ್ರು, ಮೊದಲು ಐದು ಮಂದಿ ಆರು ಮಂದಿ ಜಡ್ಜಿ ನಿಲ್ಲಿಸಿ ಅಲ್ಲಿ ಪ್ರತಿಜ್ಞೆ ಮಾಡಿಸ್ತಾರೆ ಅವ್ರು. ಇಲ್ಲಿ ಸಿದ್ಧಾರೂಢ ಮಠದೊಳಗೆ ನಿಂತು ನೀವು ಯಾವ ಯಾವುದು ಏನೋ ಒಂದು ಲೋಪ ಮಾಡಲ್ಲದ ನೀವು ಜಜ್ಮೆಂಟ್ ಮಾಡಬೇಕು ಸಿದ್ಧಾರೂಢ ಸಾಕ್ಷಿಯಾಗಿ ಅಂತ ಹೇಳಿ ಕೇಶಂತ. ಅಕಸ್ಮಾತ್ ನೀವು ಜಜ್ಮೆಂಟ್ ಅಲ್ಲಿ ಏನ್ರ ಆ ಜಾಗದಾಗ ನಿಂತು ನೀವು ಮಾಡಿದ್ರೆ ಏನಾಕೈತಿ ಅಂದ್ರೆ ಅದು ಅದು ಸಿದ್ಧಾರೂಢ ಮಠದೊಳಗೆ ತಪ್ಪು ಮಾಡಿದ್ರೆ ಬಗೆಹರಿತಾರೆ, ಅದು ಎಲ್ಲಿ ಆದರೂ ಅದು ಅದು ಎಲ್ಲಿ ಅದು ತಪ್ಪು ಹೋಗುದಿಲ್ಲ ಅದು. ಹಾಗಾಗಿ ಅಲ್ಲಿ ಪ್ರತಿಜ್ಞೆ ಮಾಡಿ ನಾವು ಐದು ವಾರ ಮಾಡಿ ನಿಂತಿರ್ತು, ನಾವು ಮಾಡೋ ಮುಂದೆ ಏನಾರು ಹೆಚ್ಚು ಕಡಿಮೆ ಆಗ್ತಿರ್ಬೇಕಿಲ್ಲ ಅನ್ನೋದಿಲ್ಲ, ಆದ್ರೆ ನಾವು ಮಾಡೋದಿಲ್ಲ, ಇದು ಸತ್ಯವಾದ ಮಾಡೋದು ಅಂತೇಳಿ ಅದೊಂದು ಪ್ರತಿಜ್ಞೆ ಮಾಡಿ ನಾವು ಅದನ್ನು ನಿರ್ಣಯ ಮಾಡಿರ್ತು. ಅವ್ರವ್ರಿಗೆ ಏನೈತಿ, ನಾವು ಭಾಳ ಚಲೋ ಹಾಡಿದ್ರು ನಮಗೆ ಈ ಸಲ ಬರಬೇಕಾಗಿತ್ತು ಬರಲಿಲ್ಲ, ನಾವು ಭಾಳ ಚಲೋ ಹಾಡಿದ್ದು ನಾವು ಬರಬೇಕಾಗಿತ್ತು ನಮಗೆ ಬರ ಮಾಡೋ ಮನೋಭಾವನೆ ಐತಿ. ಅವರೆಲ್ಲರೂ ತಮ್ಮ ತಪ್ಪು ತಪ್ಪುಗಳನ್ನ ಅರಿತುಕೇಶಿಂದ ಅವರು ಒಳ್ಳೆಯ ಮಾರ್ಗದಿಂದ ಸಿದ್ಧಾರೂಢ ಮ್ಯಾಗ ಭಾರ ಹಾಕಿ ಅವರು ತಮ್ಮ ಒಂದು ಕಲೆಯನ್ನು ಪ್ರದರ್ಶನ ಮಾಡಿದ್ರೆ ಎಲ್ಲರಿಗೂ ಬಹುಮಾನ ಸಿಗ್ತೈತಿನ ಅಂತೂ ನಮ್ಮ ಅಭಿಪ್ರಾಯ ಐತಿ. ಎಲ್ಲರಿಗೂ ಸಿಗಲಿ ಅನ್ನುವಂಥ ನಮಗೆ ಸದಿಚ್ಛೆ ನಮ್ಮದು ಐತಿ.
ಕಲಾವಿದರ ಪಾಲಿನ ಭೂ ಕೈಲಾಸ ಹುಬ್ಬಳ್ಳಿ ಸಿದ್ಧಾರೂಢರ ಮಠ. ನಿರ್ಣಾಯಕರು ಅಲ್ಲಿ ಹೋದ ತಕ್ಷಣ ಪ್ರತಿಯೊಬ್ಬ ಕ ನಿರ್ಣಾಯಕರನ್ನ ಸಿದ್ಧಾರೂಢರ ಮೇಲೆ ಪ್ರಮಾಣ ಮಾಡಿಸಿ ವೇದಿಕೆಗೆ ಕೂಡಿಸ್ತಕ್ಕಂಥ ಒಂದು ಪರಂಪರೆ ಅಂದೂ ಇದೆ, ಇಂದೂ ಇದೆ, ಮುಂದೂ ಇರುತ್ತೆ. ಯಾಕಂದ್ರೆ ರಾಜ್ಯದ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಆ ಒಂದು ಜನಾಂಗ ಹೋಗ್ಬಾರ್ದು, ಈ ಜನಾಂಗ ಹೋಗ್ಬಾರ್ದು, ಅವರಿಗೆ ಪ್ರವೇಶವಿಲ್ಲ, ಇವರಿಗೆ ಪ್ರವೇಶ ಇಲ್ಲ ಅಂತಕ್ಕಂಥ ನಾವು ಸಾಕಷ್ಟು ಕೇಳಿವಿ, ನೋಡಿವಿ. ಆದ್ರೆ ಸಿದ್ಧಾರೂಢರ ಮಠ ಅಲ್ಲಿ ಯಾರು ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಬರ್ಬೋದು ಅಂಥ ಒಂದು ವ್ಯವಸ್ಥೆ ಐತಿ. ಆ ಒಂದು ಕಾರಣಕ್ಕಾಗಿ ಸಿದ್ಧಾರೂಢರ ಕ್ಷೇತ್ರವನ್ನ ಕಲಾವಿದರ ಪಾಲಿನ ಭೂ ಕೈಲಾಸ ಅಂತಾನೆ ಕರೀತಾರೆ. ಇಲ್ಲಿ ಸಾಹಿತ್ಯ ದೋಷ ಆಗಿದ್ರ ಇವತ್ತಿನ ಕಾಲದಲ್ಲಿ ಏನದ, ಸಾಕಷ್ಟು ವೈಜ್ಞಾನಿಕವಾಗಿ ಮುಂದುವರೆದೈತಿ. ಯಾರೋ ಮಹಾತ್ಮರನ್ನ ನಾವು ಹುಡುಕೊಂಡು ಎಷ್ಟೋ ದೂರ ಅಲದಾಡಬೇಕಾಗಿಲ್ಲ. ಅವತ್ತಿನ ದಿವಸ ಗುರುಗಳನ್ನು ಹುಡುಕೊಂಡು ಎಲ್ಲೆಲ್ಲೋ ಅಲಿಬೇಕಾಗಿತ್ತು. ಆದ್ರೆ ಇವತ್ತು ಆ ಒಂದು ವ್ಯವಸ್ಥೆ ಇಲ್ಲ. ಮಹಾತ್ಮರು, ಗುರುಗಳು, ತಿಳಿದವರು, ಬಲ್ಲವರು ಅಂತ ಅದಾರ.
ಇಲ್ಲಿ ಎರಡು ಹೆಸರುಗಳನ್ನು, ಒಂದ್ ಎರಡು ಮೂರು ಹೆಸರು ಪ್ರಸ್ತಾಪ ಆಗೈತಿ. ಅವರ ನಂಬರ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ, ಇಲ್ಲ ನಮ್ಮ ಚಾನಲ್ಗೆ ಕಾಂಟ್ಯಾಕ್ಟ್ ಮಾಡ್ರಿ. ಸ್ವತಃ ನಾವು ಕೂಡ ಅವರಿಗೆ ಪ್ರ ಫೋನ್ ಮಾಡಿ ಹೇಳ್ತೀವಿ, ಗುರುಗಳ ಏನೇ ತಪ್ಪು ತಡಿಗಳಾದ್ರೆ ನಮ್ಮ ಕರ್ನಾಟಕದ ವಿವಿಧ ಭಾಗಗಳಿಂದ ನಮ್ಮ ಸಹೋದರರು, ನಮ್ಮ ಸಹೋದರ ಕಲಾವಿದರು ಏನೇ ತಪ್ಪುಗಳಾದ್ರೆ ತಮ್ಮನ್ನು ಸಂಪರ್ಕ ಮಾಡ್ತಾರ. ಯಾವುದೇ ಪರಿಸ್ಥಿತಿನಲ್ಲಿ ದಯಮಾಡಿ ಅವ್ರಿಗೊಂದು ಸ್ವಲ್ಪ ಮಾರ್ಗದರ್ಶನ ಮಾಡಿ ಅಂತ ನಾವು ಮಾತಾಡ್ತೀವಿ. ಅವ್ರ ನಂಬರ್ಗಳನ್ನು ಕೂಡ ಕೊಡ್ತೀವಿ. ತಾವು ಕೂಡ ಅವ್ರ ನಂಬರ್ ಐತಿ ಅಂದ ತಕ್ಷಣ ಯಾವಾಗ ಬೇಕು ಅವಾಗ ಫೋನ್ ಮಾಡ್ತಕ್ಕಂಥದ್ದಲ್ಲ. ಸಾಧ್ಯ ಆದ್ರೆ ಕೆಲಸದ ಸಮಯ ಅಂತಿರುತ್ತೆ, ಒಂದು ಸಮಯ ನಿಗದಿ ಮಾಡಿಕೊಂಡು ಮತ್ತೊಂದು ಸಾರಿ ಮಗದೊಂದು ಸಾರಿ ಕರೆ ಮಾಡಿ ತಮಗಿರ್ತಕ್ಕಂಥ ದೋಷ ಏನೈತೆ ಅನ್ನೋದನ್ನ ಒಂದು ಮೊದಲೇ ಪಟ್ಟಿ ಮಾಡಿಕೊಂಡು, ಅದು ಯಾವುದೋ ಐತಲ್ರಿ ಆ ದೊಡ್ಡ ಪುಸ್ತಕದಾಗ್ರಿ, ಆ ಕೆಳಗೆ ನಾಲ್ಕನೇದ್ದು ಐತಲ್ರಿ, ಆ ಐದನೇ ಸಾಲಿನಾಗ, ಅವೆಲ್ಲ ಬೇಡ. ನೇರವಾಗಿ ತಮಗೆ ಇರ್ತಕ್ಕಂಥ ಸಮಸ್ಯೆ ಏನೈತೋ ಅದನ್ನ ಒಂದು ಹಾಡಿನಲ್ಲಿ ನೋಟ್ಸ್ ಮಾಡ್ಕೊಡ್ರಿ. ಅದನ್ನ ನೋಟ್ಸ್ ಮಾಡಿಕೊಂಡು ನಮಗೆ ಇಲ್ಲಿ ತಪ್ಪುತ್ತಾ ಇದೆ, ಇದು ಏನು ಸಾಹಿತ್ಯ ಅನ್ನೋದು ನಮಗೆ ಪೂರ್ಣ ಪ್ರಮಾಣದಲ್ಲಿ ಖಚಿತ ಆಗ್ತಾ ಇಲ್ಲ, ಇದಕ್ಕೊಂದು ಮಾರ್ಗದರ್ಶನ ಮಾಡ್ರಿ ಅಂತ ಅವರನ್ನ ಕೇಳ್ರಿ ಅಂತ ಹೇಳ್ತಾ, ಹಾಗೆ ಸಾಹಿತ್ಯದ ಒಂದು ಗೊಂದಲ ಇಲ್ಲಿಗೆ ಮುಕ್ತಾಯ ಅಂತ ಅದಕ್ಕೊಂದು ಇತಿಶ್ರೀ ಹಾಡ್ದಂಗಾಯ್ತು.
ಹ್ಞೂ
ಒಂದು ಇಲ್ಲಿ ಕುಂತೀನಿ, ತಾವು ಇಲ್ಲೇ ಕುಂತೀರಿ, ಸಿದ್ಧಾರೂಢರ ಮಕ್ಕಳು ಅಂತ ಎಲ್ಲರೂ ನಾವು ಅದೀವಿ. ಇದೊಂದು ಪ್ರಶ್ನೆಗೆ ಉತ್ತರನ ಭಾಳ ಮಂದಿ ಹೇಳಿದಾರ. ಎದುರು ಕ್ಯಾಮ್ರಾದಲ್ಲಿ ಕೂತ್ಕೊಂಡಾಗ ಯಾರೂ ಹೇಳಿಲ್ಲ, ಸುಮ್ಮನೆ ಹಿಂದ ಮುಂದೆ ಹೇಳಿದಾರ, ಫೋನ್ ಮಾಡಿ ಹೌದ್ರಿ ಹಂಗ ಹಿಂಗ ಅಂತಕ್ಕಂಥದ್ದು. ಸಿದ್ಧಾರೂಢರ ಮಠದ್ದು ಫೈನಲ್, ಇನ್ನು ಮುಂದೆ ಯಾರನ್ನು ಸಂದರ್ಶನ ಇಲ್ಲ, ಇಲ್ಲಿಗಿದು ಕೊನೆ. ಇನ್ನು ನಂತರ ನಾವು ಯಾರನ್ನೂ ಈ ವಿಷಯವಾಗಿ ಚರ್ಚೆ ಮಾಡಲ್ಲ. ಬೇರೆ ಬೇರೆ ವೇದಿಕೆಗಳಲ್ಲಿ ಸಿದ್ಧಾರೂಢರ ಮಠವನ್ನು ಹೊರತುಪಡಿಸಿ, ಸಿದ್ಧಾರೂಢ ಮಠದ್ದಲ್ಲ ಈಗ ಬಂದಿರೋದು, ಬೇರೆ ಕಡೆ ನಿರ್ಣಾಯಕರು ಒಪ್ಪಂದ ಮಾಡಿಕೊಂಡು ನಂಬರ್ಗಳನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪ ಐತಿ, ಮಾಡಿದವರು ಅದಾರ. ಅದು ತಮ್ಮ ಕಿವಿಗೆ ಬಿದ್ದೈತೋ ಎಲ್ಲೋ ಗೊತ್ತಿಲ್ಲ, ಕೇಳಿರೋ ಎಲ್ಲೋ ಗೊತ್ತಿಲ್ಲ. ಒಂದು ಪ್ರಾಮಾಣಿಕವಾಗಿ ಹೆಸರು ಹೇಳಬೇಡ್ರಿ, ಕೊಟ್ಟವ್ರದ್ದು ಬೇಡ, ತಗೊಂಡವ್ರದ್ದು ಬೇಡ, ಇದು ನಡೀತೈತೋ ಇಲ್ಲೋ ಪ್ರಾಮಾಣಿಕವಾಗಿ ಹೇಳ್ಬೇಡ್ರಿ. ಕೊಟ್ಟವ್ರದ್ದು ಹೇಳ್ಬೇಡ್ರಿ, ತಗೊಂಡವ್ರದ್ದು ಹೇಳ್ಬೇಡ್ರಿ. ಸಿದ್ಧಾರೂಢರ ಮಕ್ಕಳಾಗಿ ಸಿದ್ಧಾರೂಢರ ಜಗದಾಗ ಕುಂತೀವಿ. ಇದು ಒಂದು ಪ್ರಶ್ನೆಗೆ ಫೈನಲ್ ಉತ್ತರ, ಮತ್ತೆ ಬೇರೆ ಇನ್ಯಾರನ್ನೂ ಕೇಳದೆ ಇರ್ತಕ್ಕಂಥದ್ದು.
ನೋಡ್ರಿ, ನೀವು ಕೇಳುವಂಥ ಪ್ರಶ್ನೆಗೆ ಅದು ಉತ್ತರ ನಮ್ಮ ಕಡೆ ಇಲ್ಲ.
ಹಾಂ ಇಲ್ಲ,
ಯಾಕಂದ್ರೆ ಕೊಟ್ಟವಾಗ ಗೊತ್ತಾ, ತಗೊಂಡವಾಗ ಗೊತ್ತಾ, ಅವಂಗ ಗೊತ್ತಾ, ಅವಂಗ ಗೊತ್ತಾ, ಮೂರನೇದವ ಅಂದ್ರೆ ನಮಗೆ ಗೊತ್ತೇ ಇಲ್ಲದ್ದು ಹೆಂಗೆ ಹೇಳುದ್ರ ಅದನ್ನು ನಾವು ಗೊತ್ತಿಲ್ಲ.
ಗೊತ್ತೇ ಇಲ್ಲ. ಅಲ್ಲ, ಅಟ್ಲೀಸ್ಟ್ ಈ ಒಂದು
ಅಲ್ಲ ನಾವು
ಯಾಕಂತೇನ್ರಿ ನೋಡ್ರಿ,
ಆರೋಪನ ಕೇಳಿರಿ.
ಅಲ್ಲ ನಾವು ಏನು ನಿರ್ಣಾಯಕ ಮಾಡೀವ್ರಿ, ಅಲ್ಲಿ ಯಾವ ಇವು ಯಾವ ಆಗಿಲ್ಲ. ನಾವು ಪ್ರಮಾಣ ಮಾಡಿ ಸಿದ್ಧ ಸಿದ್ಧಾರೂಢ ಮ್ಯಾಗ ಪ್ರಮಾಣ ಮಾಡೇ ಮಾಡ್ಯಾವ್ರಿ.
ಸಾಧ್ಯ ಇಲ್ಲ. ಯಾಕಂದ್ರೆ ಹಾಂ ಹಾಂ
ಇನ್ನು ಹೊರಗೆ ಆದದ್ದು ನಮ್ಗೆ ಗೊತ್ತೂ ಇಲ್ಲ, ಹೌದಲ್ರಿ?
ಯಾಕಂದ್ರೆ
ಹೊರಗೆ ಆದದ್ದು ನಮ್ಗೆ ಗೊತ್ತಿಲ್ಲ ರೀ.
ಹ್ಞೂ
ಅದು ಏನು ನಾವು ಅದನ್ನು ಅದ್ರ ಬದಲು ವಿಮರ್ಶೆ ಮಾಡಂಗಿಲ್ಲ, ವಿಮರ್ಶೆ ಮಾಡಂಗಿಲ್ಲ.
ಅದ್ರ ಬಗ್ಗೆ ನಾವು ಹೊರಗೆ ನಾವಂತೂ ವಿಶೇಷವಾಗಿ ಕಲ್ಲೋಳಿ ಒಂದು ಬಿಟ್ರೆ
ಹ್ಞೂ
ಹಾ,
ನಾವು ಎಲ್ಲಿ ಕಲ್ಲೋಳಿ ಕಲ್ಲೋಳಿಗೆ ಅಪ್ಪಾರಂತೂ ಇರುವುದಿಲ್ಲ.
ಹಾಂ
ಮಲ್ಲೇಶ್ವರನ್ ಇರ್ತಾರ ಸಾಹಿತ್ಯಕ್ಕೆ. ಕಲ್ಲೋಳಿ ಒಂದು ಬಿಟ್ಟರೆ ಸಿದ್ಧಾರೂಢ ಮಠ ಬಿಟ್ಟರೆ ನಾವು ವಿಶೇಷವಾಗಿ ವಿಶೇಷವಾಗಿ ಎಲ್ಲೂ ನಿರ್ಣಾಯಕರತ ಆಗೋದಿಲ್ಲ, ಅಥವಾ ನಾವು ಆಗೇ ಇಲ್ಲ.
ಆಗುದಿಲ್ಲ.
ಅಕಸ್ಮಾತು ನಮಗೆ
ಆಗತಿರ್ತೀವ್ರು ಹೇಳ್ತಾರೆ ಅವ್ರು, ಒಬ್ಬರು ಬರ್ರಿ ನೀವು, ನೀವು ಇಬ್ಬರು ಬರ್ರಿ ಅಂತ ಹೇಳ್ತಿರ್ತಾರೆ.
ಹ್ಞೂ
ನಾವು ಒಬ್ಬರು ಹೋಗೋದ್ರಿಂದ ಏನೋ ಒಂದು ಸಮಸ್ಯೆ ಆಕೈತೆ ಅಂದ್ರೆ ಅದನ್ನು ವಿಚಾರ ಮಾಡಿದ್ರು ನಾವು.
ಹ್ಞೂ
ಒಬ್ಬರು ಮಾಡಿದ್ರು ನಮ್ಮ ಸಾಹಿತ್ಯಕ್ಕೆ ಒಬ್ಬರು ಕೂತೀವಿ ನಾವು.
ಹಾಂ
ನಾವು ಸಾಹಿತ್ಯಕ್ಕೆ ಕರೆಕ್ಟ್ ನೋಡ್ಕೋತ ಕೂತೀವಿ, ಅಥವಾ ಸಂಗೀತ ಹೆಚ್ಚು ಅವ್ರಿಗೆ ನಮಗೆ ಕಂಡಕ್ಟ್ ಇರೋದಿಲ್ಲ. ಅದು ನಿರ್ಣಾಯಕರಲ್ಲೂ ಒಂದು ಎಲ್ಲರಲ್ಲಿ ಒಂದು ಕಂಡಕ್ಟರ್ ಇರ್ಬೇಕ್ರಿ, ಎಲ್ಲರಿಗೂ ಅನುಭವ ಇರ್ಬೇಕದು.
ಹ್ಞೂ
ಸಾಹಿತ್ಯ ಹೆಂಗೆ ಹಾಡಿದ ಅನ್ನೋದು ಸಮಯ ಯಾರಿಗೆ ಗೊತ್ತಿರ್ಬೇಕು, ಅದು ಅದು ಸಂಗೀತ ಅವ್ನ್ ಗೊತ್ತಿರಬೇಕು, ಸಂಗೀತ ಹೆಂಗೆ ಮಾಡಿದ ಅನ್ನೋದು ಸಾಹಿತ್ಯಗಾರಿಗೂ ಗೊತ್ತಿರಬೇಕು. ಅವ್ನು ನಮ್ಮ ತಂಡ ಅಂತೇಳಿ ಅವೊಂದು ಇಪ್ಪತ್ತು ಇದ್ದ ಇವ್ ಮೂವತ್ತಿದ್ದಲ್ಲಿ ಮೂವತ್ತು ಹಾಕಿದ, ಇವು ನಮ್ಮ ತಂಡ ಇವು ಇಪ್ಪತ್ತು ಇವು ಮೂವತ್ತು ಹಾಕೋದು ಇವು ಇವು ಹತ್ತು ಹಾಕಿದ ಅಂದ್ರೆ ಅದಕ್ಕೆ ನಾವೇನು ಹೇಳಿದ್ವು, ನಮಗೆ ಯಾರೋ ನೀವು ನಿರ್ಣಾಯಕ ಮಾಡಕ್ಕೆ ಬರ್ತೀರಂದ್ರೆ ನಮ್ಮದು ನಾಲ್ಕು ಮಂದಿ ಅಥವಾ ಆರು ಮಂದಿದು ಒಂದು ತಂಡ ಐತಿ ನಮ್ಮದು. ನೀವು ನಮಗೆ ಹೇಳಿದ್ರೆ ಬರೋರು ನಾವು. ಆಮ್ಯಾಗ ಅಲ್ಲಿ ಬಂದ ಮ್ಯಾಗ ನಮ್ಮದು ಪೂರ್ಣ ಸ್ವಾತಂತ್ರ್ಯ ನಮಗೆ ಕೊಡ್ಬೇಕು. ನೀವು ನೀವೇನು ಹೇಳಿದ್ರೆ ನಾವು ಕೇಳೋರಲ್ಲ, ನೀವೇನ್ರ ಹೇಳ್ತಾನಂದ್ರೆ ನಮಗೆ ಹೇಳುವಂಗಿಲ್ಲ.
ಹ್ಞೂ ಹಾಂ ಹಾಂ
ನಮಗಿಂಥ ತಂಡ ಐತ್ರಿ, ನಮಗೆ ಭಾಳ ಆಗದಿ ಆತ್ಮೀಯತೆ ಅದಾರು, ಅವ್ರಿಗೆ ಕೊಡಬೇಕು ಇವ್ರಿಗೆ ಕೊಡಬೇಕು ಅಂತಂದ್ರೆ ನಮಗೆ ನೀವು ಹೇಳಬೇಡ್ರ ಅಂತ ನಾವು ಫಸ್ಟ್ವಾಗಿ ಹೇಳಿರ್ತೀವಿ. ಹೀಗಾಗಿ ನಮಗೆ ವಿಶೇಷವಾಗಿ ನಾಲ್ಕು ಮಂದಿ ನಮಗೆ ಯಾರೂ ಹೇಳೋದಿಲ್ಲ. ನಾವು ನಾಲ್ಕು ಆರು ಮಂದಿ ಕೊಟ್ಟು ನಾವು ನಾಲ್ಕರಿಂದ ಆರು ಮಂದಿ ಇದೀವಿ.
ಹಾಂ.
ನಾವು ಕನಿಷ್ಠ ಅಂದ್ರೆ ನಾಲ್ಕು ಮಂದಿ, ಯಾಕಂದ್ರೆ ಆರು ಮಂದಿ ಅಂದ್ರೆ ಸ್ವಲ್ಪ ಸಂಭಾವನೆ ಅವ್ರಿಗೆ ವಜನ ಆಗ್ತದೆ ಹಳ್ಳಿಯೊಳಗೆ. ನಾಲ್ಕು ಮಂದಿ ಹೇಳಿದ್ರು ನಾಲ್ಕು ಮಂದಿ ಹೋಗ್ತಿರ್ತೀವಿ ನಾವು.
ಎಷ್ಟು ಕೊಡಬೇಕು ಸರ್ ನಾಲ್ಕು ಜನರಿಗೆ ಸಂಭಾವನೆ?
ಅದು ಎಷ್ಟೋ ಕೊಡ್ರಿ, ನಾಲ್ಕು ಮಂದಿ ಒಂದು ಸಂಭಾವನೆ ಇರ್ತದೆ. ಏ ಇದು ಇಲ್ರಿ, ನೀವು ಒಬ್ಬರ ಬರ್ರಿ ಸಾಕ್ರಿ ನಮಗೆ. ನಮ್ಮ ಊರಾಗ ಅದಾರ್ರಿ, ನಮ್ಮ ಟೀಚರ್ ಅದಾರು, ಮಾಸ್ತರ್ ಅದಾರು, ಕಲ್ತಾರು ಅದಾರ ಅಂತಾರೆ.
ಹಾಂ ಹಾಂ
ಅವ್ರಿಗೆ ನಮಗೆ ಸಂಬಂಧ ಗೊತ್ತಿರೋದಿಲ್ಲ. ಅಲ್ಲಿ ಹೋಗಿ ನಮ್ಮ ಹೆಸರು ಫೇಲ್ ಆಗಬಾರ್ದು ಅಂತೇಳಿ ನಾವು ಇಲ್ರಿಪ್ಪ ನಮಗೆ ಆಗೋದಿಲ್ಲ, ನಾವು ಬಂದ್ರೆ ನಾಲ್ಕು ಮಂದಿ ಬರ್ತೀವಿ, ಬರ್ಲಿಕ್ಕಂದ್ರೆ ನಾವು ಒಬ್ಬರ ಇಬ್ಬರ ಬರಕ್ಕೆ ಸಾಧ್ಯ ಇಲ್ಲ, ನಾವು ಬರೋದಿಲ್ಲ.
ಹ್ಞೂ ಹಾಂ
ಬಂದ್ರೆ ನಾಲ್ಕು ಮಂದಿ ಹೇಳ್ರಿ, ಇಲ್ಲ ನೀವು ಇದ್ದಾರುಗಳು ಮಾಡ್ಕೊಳ್ರಿ ಅಂತ ಹೇಳಿ ಕೇಸಿಂದ ನಾವು ಹೀಗೆ ಹೇಳೋದ್ರಿಂದ ನಮ್ಮನ್ನು ಉಳ್ಕಿದ ಕಡೆ ಯಾರೂ ವಿಶೇಷ ಸಂಪರ್ಕ ಮಾಡೋದಿಲ್ಲ. ಸಂಪರ್ಕ ಮಾಡಿದ್ರು ನಾವು ಹೋದ್ರೆ ನಾಲ್ಕು ಮಂದಿ ತಂಡದವರು ಹೋಗ್ತೀವಿ ಹೊರತಾಗಿ ಸಾಹಿತ್ಯ, ಸಂಗೀತ, ತಾಳಲಯ ಇವರೆಲ್ಲ ಇವರೆಲ್ಲ ನಾವು ನಾಲ್ಕು ಮಂದಿಗೆ ನಮ್ಗೆ ಹೇಳಿದ್ರೆ ನಾವು ಅಲ್ಲಿ ನಿರ್ಣಯ ಮಾಡಕ್ಕೆ ಹೋಗ್ತೇವೆ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮಲ್ಲೇ ನಾವು ನಾವು ಅವರೊಬ್ರು ಬೇರೆ ಇವರೊಬ್ರು ಬೇರೆ ಆಯ್ತು ಆಗೋದ್ರಿಂದ ನಾವು ಹೋಗೋದಿಲ್ಲ. ನಾವು ಎರಡು ತ ಬಟ್ಟೆ ಹುಬ್ಬಳ್ಳಿ ಮಠದಲ್ಲಿ ಒಂದು ಒಂದು ಕಲ್ಲೋಳಿಯಲ್ಲಿ ಇಷ್ಟು ನಿರ್ಣಯ ಮಾಡ್ತೀವಿ. ಉಳ್ಕಿದ ಕಡೆ ಅವ್ರವ್ರ ನಿರ್ಣಯಕರು ಇರ್ತಾರೋ ಮತ್ತು ಅವರು ಅವ್ರು ಹಾಗೆ ತೊಗೊಂಡು ಮಾಡ್ತಾರೆ. ನೀವು ಹೇಳುವಂಥ ಪ್ರಶ್ನೆ ಏನೈತಲ್ಲ ಅದನ್ನು ಹೇಳಕ್ಕೆ ಬರೋದಿಲ್ಲ. ಅವು ಏನದು ಅವರು ಕೊಟ್ಟವ್ರಿಗೆ ಗೊತ್ತು, ತೊಗೊಂಡವ್ರಿಗೆ ಗೊತ್ತು, ಅವ್ರು ತೊಗೊಂಡಿರ್ಬೋದು ತೊಗೊಳ್ದೇ ಇರಬಹುದು, ಅದೇನು ಅವ್ರಿಗೂ ಗೊತ್ತು ವಿಷಯ. ನಮ್ಮ ವಿಷಯ ಮಾತ್ರ ಇದ್ದದ್ದು ನಾವು ಕರೆಕ್ಟಾಗಿ ನಿಮ್ಮ ಮುಂದೆ ಹೇಳಿದೀವಿ. ಹ್ಞೂ
ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ತಮ್ಮ ನಂಬರ್ನು ಹಾಕಿ ಹಾಕ್ತಿದ್ರೆ ತಾವು ಕೂಡ ಫೋನ್ ರಿಸೀವ್ ಮಾಡಿ ಅವ್ರ ತಪ್ಪುಗಳನ್ನ ಹೇಳಕ್ಕೆ ಸಾಧ್ಯತೆ ಐತೆ.
ಏ ಹೇಳ್ತರು, ನಮಗೆ ತಿಳಿದಷ್ಟು ಹೇಳ್ತೀವಿ ನಾವು.
ಹಾಂ
ಏನ್ರಿ ಈಗಂದ್ರೆ ಕೆಲವೊಂದು ಹೇಳ್ತಾನೆ ರೀ, ಕೆಲವೊಂದು ಮಾಲಿಂಗರ ಪದ್ಯ ಹಾಡ್ತಾ ಮಾಲಿಂಗರಂಗರ ಪದ್ಯ ಹಾಡ್ತಾರ ಅವ್ರು.
ಹ್ಞೂ
ನೀವು ಮೊನ್ನೆ ಒಂದು ಚರ್ಚಾ ನಿಮ್ಮ ಹಿಂದಿನ ಭಾಗದೊಳಗೆ ಯಾರು ನಮ್ಮ ತೋಳ್ಮಟ್ಟಿ ಶೇಖರ್ನ ಒಂದು ಸಂದರ್ಶನ ಮಾಡೋ ಮುಂದೆ ಇದೊಂದು ಸಮಸ್ಯೆ ನಾವು ನೀವು ಸಂದರ್ಶನ ಮಾಡಿದ್ದು ನಾವು ಎಪಿಸೋಡ್ ಕೇಳಿದೆ ನಾವು.
ಹೌದು ಹೌದು ಹ್ಞೂ ಹ್ಞೂ
ಕೇಳಿದಾಗ ಅಲ್ಲಿ ಒಂದು ವಿಚಾರ ಬರ್ತದ, ಏನು ಹೋಯ್ತು ನೋಡ್ರಿ ಅದು ನಮ್ಮ ಕೈ. ಆವಾಗ ನಮ್ಮನ್ನ ನೀವು ನಂಬರ್ ಕೊಟ್ಟರೆ ಹೇಳ್ತೀರಿ ಕೇಳಿದ್ರಿ ಅದ್ರ ಮಾ ಮೊದಲನೇದು ನಿಜ ನೀವು ಹೇಳಿದ್ರಿ, ಮೊದಲನೇ ಪ್ರಿಫರೆನ್ಸ್ ಸಾಕು ನಿಜಗುಣ ಕೈವಲ್ಯ ಕೊಡ್ತಾರೋ ಅಂತ ಹೇಳೋದು ನಿಮ್ಗೆ ನೀವು ನೀವು ಕೇಳಿದ್ರಿ ಕರೆಕ್ಟ್.
ಎಸ್.
ಅದು
ಮೊದಲನೇ ಸ್ಥಾನ ನಿಜಗುಣರ ಸ್ಥಾನಕ್ಕೆ ನಿಜಗುಣರ ಸಾಹಿತ್ಯಕತೆ, ಎರಡನೇದು ಸರ್ಪಭೂಷಣ ಮತ್ತು ಕೊನೆಯದು ಮಹಾಲಿಂಗರಂಗರು.
ಫಸ್ಟ್ ಸರ್ಪಭೂಷಣತಿ ಇಲ್ಲ, ಅದು ಎರಡನೇದು ಮೂರದು ಅನುಕಿತನು. ಅವು ಉಳ್ಕಿದ್ದು ಫಸ್ಟ್ ನಂಬರ್ ಏನಂತಲೇ ಒಂದನೇ ಸ್ಥಾನ ಏನೈತೆ ಅಂದ್ರೆ ಸಾಹಿತ್ಯಕ್ಕೆ ನಿಜಗುಣ ಕನ್ಸರ್ನ್ ಮಾಡ್ತಾರೆ.
ಹಾಂ,
ಆಮ್ಯಾಗ ಸುಮಾರು ಅದು ಮೂರದು ಏನು ಮಾಲಿಂಗರಂಗ್ರದು, ಸರ್ಪಭೂಷಣರದು, ಇನ್ನೊಂದು ಶಂಕರಾರ್ಯ ಕೈವಲ್ಯ ಒಂದು ಬರ್ತೈತ್ರಿ, ಅದು ಕೈವಲ್ಯ ಪದ್ಧತಿನ ಐತಿ.
ಒಂದ ನಿಮಿಷ ಒಂದೇ ನಿಮಿಷ. ಅದು ಯಾರ್ದಂದ್ರೆ ಶಂಕರ್ ಶಂಕರಾರ್ಯರ ಕೈ ಅದು ಇದೆ.
ಹಾಂ, ಯಾರ್ದ್ರಿ? ಶಂಕರಾರ್ಯ ಅಂತ ಒಂದು ಕೈವಲ್ಯ ಅದ ರೀ ಅದು. ಹಾಂ, ಅವರು ಸ್ಥಳವಾಗಿ ಹಾಡಿದ ಅದನ್ನಂತೂ ವಿಶೇಷ ಯಾರು ಹಾಡೋದಿಲ್ಲ, ಕಡಿಮೆ ಹಾಡ್ತಿರ್ತಾರೆ. ಒಂದರ ನಮ್ಮ ಗುರುವೀರನಂದ್ರೆ ಹಾಂ ಕೇಳಿದ್ರಿ.
ಕಡಿಮೆ ಮಾಡ್ತಾರೆ, ನಾನು ಇವತ್ತೇ ಕೇಳೀನಿ. ಹ್ಞೂ
ಆದ್ರೆ ಇವು ಮೂರು ಕೈವಲ್ಯ ಮಾತ್ರ ಯಾವುದೇ ನೀವು ಆದ್ರೆ ಯಾವುದೇ ಸ್ಪರ್ಧೆಯೊಳಗಾದ್ರೆ ಮೂರು ಕೈವಲ್ಯ ಮಾತ್ರ ಹಾಡ್ರಿ ಅಂತೇಳಿ ಅಲ್ಲಿ ಒಂದು ಆಯೋಜಕರು ಹೇಳ್ತಿರ್ತಾರೆ ಮೂರು ಕೈವಲ್ಯ. ಅದ್ರಲ್ಲಿ ಏನಾಗಿದೆ ಅಂದ್ರೆ ಈಗ ನಿಜಗುಂಡ ಸಾಹಿತ್ಯಕ್ಕೆ ಟೀಕಾ ತಾತ್ಪರ್ಯ ಅದ ರೀ, ಜಡ್ಜ್ ಮಾಡಕ್ಕೆ ಬರ್ತದೆ.
ಹ್ಞೂ ಹ್ಞೂ
ನಾವು ಹೇಳೋ ಪ್ರಕಾರ ನಿಜಗುಂಡ್ರ ಸಾಹಿತ್ಯಕ್ಕೆ ಮಹಾತ್ಮರು ಚಿಕ್ಕ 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 ಪುತ್ರಪ್ಪರು ಮೂರು ಸ್ಥಳಕ್ಕೆ ಬರ್ತಾರೆ. ಆಮ್ಯಾಗ ಯೋಗಕ್ಕೂ ಬರ್ತಾರಲ್ರಿ ಪಾ, ಯೋಗಕ್ಕೂ ಬರ್ತಾರೆ.
ಹ್ಞೂ ರೀ.
ನಮ್ಮ ಶಂಕರಾನಂದರು ಅವ್ರ ಜ್ಞಾನಕ್ಕೆ ಬರ್ತಾರೆ. ಆಮ್ಯಾಗ ಶಂಕರಾರ್ಯ ಬೇರೆ ರೀ, ಈಗ ನಾವು ಹೇಳೋದು ಶಂಕರಾನಂದರು.
ಶಂಕರಾನಂದರು ಶಂಕರಾರ್ಯರು ಶಂಕರಾನಂದ
ಶಂಕರಾನಂದ್ರದ ಕೈವಲ್ಯ ಅದು ಜ್ಞಾನಕ್ಕೆ ಅವರು ಟೀಕಾ ತಾತ್ಪರ್ಯ ಬರ್ತಾರೆ.
ಶಿವಪುತ್ರಪ್ಪ ಬರ್ತಾರೆ.
ಶಿಪುತ್ರಪ್ಪಗಳು ಬರ್ತಾರೆ ಜ್ಞಾನಕ್ಕೆ,
ಅದು ಕೈವಲ್ಯ ಐತ್ರಿ ಶಂಕರಾರ್ಯರು.
ಅದು ಕೈವಲ್ಯ. ಹಾ, ವಿಶೇಷವಾಗಿ ಹ್ಞೂ ಶಂಕರ ಶಂಕ್ ಶಂಕರಾರ್ಯರ್ದನ್ನು ತಗೋಬೇಡ್ರಿ, ಯಾರು ಬರ್ದದ್ದು ಗೊತ್ತಿಲ್ಲ ನಮಗ.
ಆಮೇಲೆ ಶಂಕರಾರ್ಯರು ಶಂಕರಾನಂದರು. ಹ್ಞೂ ರೀ
ಶಂಕರಾನಂದರು ನಿಜಗುಣರ ಸಾಹಿತ್ಯಕ್ಕೆ ಬರ್ತದ ಹೇಳ್ತೇನ್ರಿ ನಾ.
ಹ್ಞೂ
ನಿಜಗುಣ ಸಾಹಿತ್ಯಕ್ಕೆ ಟೀಕಾ ತಾತ್ಪರ್ಯ ಬರೆದಂತರು ಶಂಕರಾನಂದರು ಬರ್ತಾರ್ರಿ, ಹಳಿ ಬುಕ್ ಅದ.
ಹ್ಞೂ ಹ್ಞೂ
ಆಮ್ಯಾಗ ನಮ್ಮ ದೊಡ್ಡ ಶಿವಪುತ್ರಪ್ಪರು ಅಭಿನವ ಶಿವಪುತ್ರಪ್ಪ ಗುರುಗಳು ದೊಡ್ಡ ಶಿವಪುತ್ರಪ್ಪಗಳು ಕೈವಲ್ಯ ಪದ್ಧತಿಯನ್ನ ಜ್ಞಾನ ಸ್ಥಳಕ್ಕೆ ಬರ್ತದ ವಿಶೇಷವಾಗಿ ದೋಷರಹಿತವಾಗಿ ಬರ್ತಾರೆ ಅವ್ರು, ಅವರು ಬರ್ತಾರೆ.
ಹ್ಞೂ
ಅದನ್ನು ಅಧ್ಯಯನ ಮಾಡೋದು ಬಹಳ ಯೋಗ್ಯ.
ಹಾಂ, ಅಭಿನವ ಶಿವಪುತ್ರಪ್ಪನವರು.
ಹಾಂ, ಅಲ್ಲಲ್ರಿ, ದೊಡ್ಡ ಶಿವಪುತ್ರಪ್ಪಗಳು ಅವ್ರಿಗಿಂತ ಮೇಲಿನವರು ಆರೂಢ ಜ್ಯೋತಿ, ಆರೂಢ ಜ್ಯೋತಿ ಶಿವಪುತ್ರಪ್ಪಗಳು.
ಹ್ಞೂ, ಆರೂಢ ಒಂದೇ ನಿಮಿಷ.
ಹಾಂ, ಜ್ಯೋತಿ ಶಿವಪುತ್ರಪ್ಪಗಳು ಜ್ಞಾನ ಸ್ಥಳಕ್ಕೆ ಬರ್ದಂಥ ಒಂದ ಸ್ಥಳಕ್ಕೆ ಬರ್ತಾರೆ ಅವ್ರು.
ಆರೂಢ ಜ್ಯೋತಿ ಅದು ಒಂದೇ ಸ್ಥಳನ, ಬೇರೆ ಬರ್ದಿಲ್ಲ. ಹಾಂ
ಏನ್ರಿ?
ಇದೈತೆ ನೋಡ್ರಿ.
ಹಾಂ, ಇದರಲ್ಲಿ ದೋಷ ಸ್ವಲ್ಪ ಕಡಿಮೆ ರೀ ಅವರು. ಹಾಂ
ಹ್ಞೂ
ಜ್ಞಾನದಲ್ಲಿ ಜ್ಞಾನ ಬಿಟ್ಟರೆ ಮತ್ತೆ ಇದ್ರ ಬೇರೆ ಇಲ್ಲ.
ಹಾಂ ಒಂದು ಜ್ಞಾನ ಜ್ಞಾನಕ್ಕೆ ಬರ್ತಾರೆ ರೀ, ಕೊನೆಯ ಸ್ಥಳಕ್ಕೆ
ಒಂದು ಜ್ಞಾನ
ಅಷ್ಟು ಐದು ಪುಸ್ತಕನೂ ಐದು ಸ್ಥಳಕ್ಕೂ ಬರ್ದಾರ.
ಬರ್ತಾರೆ, ಐದು ಸ್ಥಳಕ್ಕೆ ಬರ್ತಾರೆ ಬೇರೆ.
ಹಾಂ
ಹಾ ಹ್ಞೂ ಹ್ಞೂ
ಮತ್ತೆ ಹೇಳ್ತೇನೆ ರೀ, ಚಿಕ್ಕ ಶ ರಾಮಾರೂಢರು, ಚಿಕ್ಕ ರಾಮಾರು ಬಾಗಲಕೋಟೆ ಚಿಕ್ಕ ರಾಮಾರೂಢರು ಮೂರು ಸ್ಥಳಕ್ಕೆ ಬರ್ತಾರೆ.
ಹ್ಞೂ
ಶಿವಕಾರಣ್ಯ, ಜೀವ,
ಜೀವ
ಹ್ಞೂ
ನೀತಿ,
ನೀತಿ
ಹ್ಞೂ ಹ್ಞೂ ಹ್ಞೂ
ಯೋಗ, ನಾಲ್ಕು ಸ್ಥಳಕ್ಕೆ ಬರ್ತಾರೆ. ಆದರೂ ಈಗ ಹೊಸ ಒಂದು ಪ್ರಿಂಟ್ದೊಳಗೆ ಸ್ವಲ್ಪ ದೋಷ ಅದಾವು.
ಹಾಂ
ಅವನು ನಾ ಹೇಳಿನಲ್ರಿ, ಅವ್ರಿಗೆ ಎಷ್ಟು ಫೋನ್ ಮಾಡಿದ್ವಿ ತಿದ್ದುಕೊಂಡು ಹಾಡಿದ್ರೆ ಅದು ಕರೆಕ್ಟ್ ಐತಿ.
ಹಾಂ
ಅದು ಏನೋ ಅವರು ದೋಷ ಮಾಡಿಲ್ಲ, ಪ್ರಿಂಟ್ ಹಾಕೋ ಮುಂದೆ ದೋಷ ಆಗ್ಯದ ಅದು.
ಹಾಂ ಹಾಂ ಹ್ಞೂ
ಯಾಕಂದ್ರೆ ದೀರ್ಘ ಬಂದಿಲ್ಲ, ಒಂದ್ರೊಳಗೆ ಒತ್ತಕ್ಷರ ಬಂದಿಲ್ಲ, ಪ್ರಿಂಟ್ ಮಾಡೋರು ಸ್ವಚ್ಛ ಕಡೆ ಮಾಡಿರ್ತಾರೆ, ಅದನ್ನು ಬರವಣಿಗೆಯವ್ರು ಅವ್ರು ಮಾಡಿದಾರ ಅಲ್ಲ.
ಹ್ಞೂ
ಅವನ್ನೆಲ್ಲ ನಾವು ತಿದ್ಕೋಬೇಕದನ್ನ ಮಹಾತ್ಮರನ್ನ ಕೇಳಿ ಅಥವಾ ಸ್ವಲ್ಪ ಹಾಡ ಚಲೋ ಒಳ್ಳೆ ಹಾಡೋರ್ನ ಸಾಹಿತ್ಯಗಾರನ್ನ ಕೇಳಿ ತಿದ್ಕೊಂಡು ಹಾಡಿದ್ರೆ ನೀವು ಕೇಳುವಂಥ ಪ್ರಶ್ನೆಗೆ ಉತ್ತರ ಐತ್ರಿ ಅದು. ಆದ್ರೆ ಇನ್ನೊಂದು ನಾ ಇಲ್ಲಿ ಏನು ಹೇಳಿನ್ರಿ, ಮೊದಲನೇ ಸ್ಥಾನ ಎದಕ್ಕೆ ಕೊಟ್ರಿ ನೀವು? ನಿಜಗುಣರ ಸಾಹಿತ್ಯಕ್ಕೆ. ನಾವಾರು ಹುಬ್ಬಳ್ಳಿ ಮಠದಾಗರು ನಿಜಗುಣರ ಸಾಹಿತ್ಯಕ್ಕೆ ಮೊದಲನೇ ಸ್ಥಾನ ಕೊಟ್ಟಾರ. ಆದ್ರೆ ಅದ್ರ ಜೋಡಿ ಒಂದು ಪದ್ಯ ನೀವು ಸರ್ಭೂಷಣದ ಹಾಡ್ರಿ ಅಥವಾ ಮಾಲಿಂಗರಂಗದ ಹಾಡ್ರಿ.
ಹ್ಞೂ
ಸರ್ಭೂಷಣ್ರಕ್ಕೆ ಟೀಕಾ ತಾತ್ಪರ್ಯ ಅಂದ್ರೆ ನಮ್ಮ ಮಾಲಿಂಗಪುರ ಸಹಜಾನಂದ್ರ ಈಗ ಬರ್ದ್ರಿ.
ಹಾಂ
ಹ್ಞೂ
ಇತ್ತಿತ್ತಲಾಗಿ ಸರ್ಭೂಷಣಕ್ಕೂ ಟೀಕಾ ತಾತ್ಪರ್ಯ ಬರೋದು, ಅದನ್ನು ಜಡ್ಜ್ ಮಾಡಕ್ಕೆ ಬರ್ತೈತ್ರಿ ಆ ಮಹಾತ್ಮರು ಬರ್ದಂಥ ಅದು ನೋಡಿ. ಆದ್ರೆ ಮಹಾಲಿಂಗರಂಗರು ಬರ್ದಂಥ ಪದ್ಯ ಜಡ್ಜ್ ಮಾಡೋದು ಕಠಿಣ ಅದ ರೀ. ದೊಡ್ಡ ಸಾಹಿತ್ಯ ಅದು. ಅದು ಸುಮಾರು ಎಂಟು ನುಡಿ, ಹತ್ತು ನುಡಿ, ಏಳು ನುಡಿ, ಒಂಬತ್ತು ನುಡಿ ಒಂದು ಪದ್ಯ ಅದಾವ. ಅದನ್ನು ಹಿಂಗ ಅಂತೇಳಿ ಜಡ್ಜ್ ಮಾಡಾಕ ಬರೋದು ಕಠಿಣ ಅದ ರೀ ಅಲ್ಲಿ. ಅದಕ್ಕಾಗಿ ಅದನ್ನು ಅದನ್ನು ಹಾಡೋತ್ನ್ಯಾಗ ಮಹಾತ್ಮರನ್ನ ಕೇಳೇನ, ಯಪ್ಪ ಇದು ಹಾಡಿದ್ರೆ ಹೆಂಗೆ, ಇದು ಕರೆಕ್ಟ್ ಐತೋ ಇಲ್ಲೋ ಅಂತ. ಅದಕ್ಕೆ ಬುಕ್ ಇಲ್ಲ. ನಾವು ಅಲ್ಲಿ ಜಜ್ಮೆಂಟ್ ಮಾಡೋತ್ನ್ಯಾಗ ಅದಕ್ಕೆ ಬುಕ್ ಇದ್ರೆ ನಾವು ಜಜ್ಮೆಂಟ್ ಮಾಡಕ್ಕೆ ಬರ್ತೈತೆ ರೀ. ಅದಕ್ಕೆ ಸಾಹಿತ್ಯ ಅದಕ್ಕೆ ಟೀಕಾ ತಾತ್ಪರ್ಯ ಬುಕ್ ಇಲ್ಲ ಅನ್ಬೇಕು ಜಜ್ಮೆಂಟ್ ಮಾಡೋದೇನು, ನಾವು ಅದರ ಕರೆಕ್ಟಾಗಿ ಅದು ಸಾಹಿತ್ಯ ತಿಳಿಯುವಂಗೆ ಹಾಡಿದ್ದ ಆ ಸಾಹಿತ್ಯದಕ್ಕೆ ಜೋಡಣೆ ಆಕೈತೆ ಅನ್ನೋ ವಿಚಾರ ಮಾಡಿ ಸ ಅದನ್ನ ಜಜ್ಮೆಂಟ್ ಮಾಡ್ಬೇಕಾಗಿ.
ಹಾಂ.
ಆದ್ರೂ ನೀವು ಹೆಚ್ಚಾನ ಹೆಚ್ಚು ಭಾರ ಸಾಹಿತ್ಯ ಹತ್ರ ಮ್ಯಾಗ ಇರ್ತೈತೆ ಅಂದ್ರೆ ನಿಜಗುಂಡ್ರ ಸಾಹಿತ್ಯ ಸರ್ಪಭೂಷಣರ ಸಾಹಿತ್ಯ ಮ್ಯಾಗ ಭಾರ ಹಾಕಿ ನಾವು ಜಜ್ಮೆಂಟ್ ಮಾಡ್ತಿರ್ತೈತಿ.
ಓಕೆ, ಭಾಗ ಐದನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ಮತ್ತು ಭಾಗ ಆರನ್ನ ಯಥಾ ಪ್ರಕಾರ ಮುಂದುವರಿಸ್ತೀನಿ. ಒಂದು ಮಾತು ಹೇಳಿದರು, ನಿಜಗುಣರ ಸಾಹಿತ್ಯಕ್ಕ ಸರ್ಪಭೂಷಣರ ಸಾಹಿತ್ಯಕ್ಕ ಇರ್ತಕ್ಕಂಥ ವ್ಯತ್ಯಾಸಗಳ ಬಗ್ಗೆ ಹಾಗೂ ಮಹಲಿಂಗರಂಗರ ಪುಸ್ತಕವನ್ನು ಯಾಕೆ ಪರಿಗಣನೆಗೆ ತಗೊಂಡಿಲ್ಲ ಅನ್ನೋದಕ್ಕೊಂದು ನಿಜವಾದ ಕಾರಣ ನಮಗೆ ಇವತ್ತು ಸಿಕ್ತು. ಸುಮ್ಮನೆ ಯಾಕೆ ಬಿಟ್ಟಿದ್ದಾರೋ ಅನ್ನೋದು ಗೊತ್ತಿರಲಿಲ್ಲ. ಅಲ್ಲಿ ನುಡಿಗಳು ಜಾಸ್ತಿ, ಟೀಕಾ ತಾತ್ಪರ್ಯಗಳು ಇರ್ತಕ್ಕಂಥ ಪುಸ್ತಕಗಳು ಸಿಗ್ತಾ ಇಲ್ಲ. ನಿರ್ಣಯ ಮಾಡಬೇಕಾದ್ರೆ ನಿರ್ಣಾಯಕರಿಗೆ ಆಗತಕ್ಕಂಥ ತೊಂದರೆ ಆಗೋದ್ರಿಂದನ ಆ ಪುಸ್ತಕವನ್ನು ಅಷ್ಟೊಂದು ಪರಿಗಣನೆಗೆ ತಗೊಂಡಿಲ್ಲ ಅಂತಕ್ಕಂಥ ಮಾತು ಇವತ್ತು ಬಂತು. ಹಾಗೆ ಭಾಗ ಆರನ್ನ ಯಥಾ ಪ್ರಕಾರ ಮುಂದುವರಿಸ್ತೇನೆ.